ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ರೈತರು ಕೆಲವು ಪ್ರಶ್ನೆಗಳು ಕೇಳಿದ್ದಾರೆ, ಅದ್ರಿಗೆ ಉತ್ತರ ಸಿಗ್ಬೇಕಾಗಿದೆ ಅಣ್ಣ. ಇವಾಗ ಮಾರ್ಕೆಟ್ಗೆ ಯಾವ ರೀತಿ ಟೊಮೆಟೊ ತಂದ್ರೆ ಉತ್ತಮ ಅಣ್ಣ?
ಈಗ ರೈತನು ಸಹಜವಾಗಿ ದೋರೆ ತರಬೇಕು ಅಂದ್ರೆ ಕಚ್ಚಾ ಅಂದ್ರೆ ಹಸಿಕಾಯಿ ತರೋದ್ ಬೇಡ. ದೋರೆ ಅಂತಂದ್ರೆ ಹಾಫ್ ಕಲರ್ ಇರ್ಲಿ, ಮುಕ್ಕಾಲ್ ಕಲರ್ ನಡೆಯುತ್ತೆ, ತುಂಬಾ ಕಲರ್ ಬೇಡ, ಕಚ್ಚಾ ಬೇಡ, ಹಾಫ್ ಕಲರ್ ಮೇಲ್ಪಟ್ಟಿರ್ಲಿ, ಆಗ ಒಳ್ಳೆ ಬೆಲೆ ಸಿಗತ್ತೆ, ದೂರದ ಮಾರ್ಕೆಟ್ ಹೋಗತ್ತೆ, ಅನುಕೂಲ ಆಗತ್ತೆ.
ಈಗ ಮಾರ್ಕೆಟ್ಗೆ ಯಾವ ರೀತಿ ಟೊಮೆಟೊ ಬರ್ತಾ ಇದೆ ಅಣ್ಣ?
ಈಗ ಮಾರ್ಕೆಟ್ಗೆಲ್ಲ ಮೀಡಿಯಂ ಜಾಸ್ತಿ ಬರ್ತಾ ಇದೆ, ಫೈನ್ ಕ್ವಾಲಿಟಿ ತುಂಬಾ ಕಡಿಮೆ ಬರ್ತಾ ಇದೆ. ಇಪ್ಪತ್ತರಿಂದ ಮೂವತ್ ನಲ್ವತ್ ಪರ್ಸೆಂಟ್ ಫೈನ್ ಕ್ವಾಲಿಟಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದು fifty to sixty percent fine quality ಬರೋಂತ ಸಾಧ್ಯತೆಗಳಿದೆ.
ಅಣ್ಣ, ಇತ್ತೀಚೆಗೆ ಟೊಮೆಟೊ ಬೆಲೆ ಸ್ವಲ್ಪ ಹೆಚ್ಚಾಗಿತ್ತು, ಮತ್ತೆ ಒಂಚೂರು ಕಡಿಮೆ ಆಗಿದೆ, ಅದಕ್ಕೆ ಕಾರಣ ಏನಾಗಿರ್ಬೋದು ಅಣ್ಣ?
ಪೊಸಿಷನ್ ಹೊರಗಡೆ ಮಾಲ್ ಸ್ವಲ್ಪ ಶಾಂಪಲ್ಸ್ ಆಗೋದಿತ್ತು, ಅದು ಮನೆ ಹಾಳಾಗಿರ್ಲಿಲ್ಲ. ಮಳೆ ಕೊರತೆಯಿಂದ ಸ್ವಲ್ಪ ಹೊರಗಡೆ ತೊಂದರೆ ಆಯ್ತು. ಬಜಾರ್ ಸ್ವಲ್ಪ ಏರ್ಗತಿಗೆ ಹೋಗಿದ್ದು ಏಕ್ದಮ್ ಸ್ವಲ್ಪ ಸ್ಲೋ ಆಗಿದೆ. ಮುಂದೆ ಇನ್ನೂ ಸ್ವಲ್ಪ ಏರ್ಗತಿಗೆ ಹೋಗತ್ತೆ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿರೋದ್ ಬಿಟ್ರೆ ಮತ್ತೆ ಸ್ವಲ್ಪ ಸ್ವಲ್ಪ ಏರ್ಗತಿಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಅಲ್ಲಿ ಯು ಪಿ ಎಲ್ ಆಗ್ಬೋದು, ರಾಜಸ್ಥಾನ ಆಗ್ಬೋದು, ಹಿಮಾಚಲ್ ಆಗ್ಬೋದು, ಸ್ವಲ್ಪ ಮಾಲ್ ಇತ್ತು, ಅಲ್ಲಿ ಸ್ವಲ್ಪ ಮಳೆ ಆಗ್ತಾ ಇದೆ. ಕ್ವಾಲಿಟಿ ಕೊರತೆಯಿಂದ ನಮ್ಮದು ಕ್ವಾಲಿಟಿ ಕೇಳ್ತಾರೆ, ನಮ್ದೇನಾದ್ರು ಕ್ವಾಲಿಟಿ ಬಂದಿದ್ದೆ ಆದ್ರೆ ಒಳ್ಳೆ ಬೆಲೆಗಳು ಹೋಗುತ್ತೆ. ಬಾಂಗ್ಲಾ ಖರೀದಿಗಳು ಒಂದನೇ ತಾರೀಕು ಮೇಲೆ ಸ್ಟಾರ್ಟ್ ಆಗಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.
ಈಗ ಯಾವ್ಯಾವ ಕಡೆಗೆ ಪಾರ್ಸಲ್ ಹೋಗ್ತಾ ಇದೆ ಅಣ್ಣ?
ಈಗ ಇಂಡಿಯಾ ಪೂರ್ತಿ ಟೊಮೆಟೊ ಕೇಳ್ತಾ ಇದ್ದಾರೆ. ಕೆಲವು ಭಾಗದಲ್ಲಿ ಲೋಕಲ್ ಇರೋದ್ರಿಂದ ಅಲ್ಪ ಸ್ವಲ್ಪ ಅಲ್ಲಿ ಬರ್ತೈತೆ, ನಮ್ದು ಹೋಗುತ್ತೆ, ಕ್ರಾಶ್ ಆಗ್ತಾ ಇದೆ, ಮಾಲು ಬೆಲೆ ಏರುಪೇರು ಆಗ್ತಾ ಇದೆ. ಬಟ್ ಎಲ್ಲಾ ಕಡೆ ಟೊಮೆಟೊ ಒಂದನೇ ತಾರೀಕು ಮೇಲೆ ಇಂಡಿಯಾದಲ್ಲಿ ಎಲ್ಲಿ ಇರೋದಿಲ್ಲ. ಆಗಸ್ಟ್ ಫಿಫ್ಟೀನ್ತ್ ವರ್ಗು, ಹದಿನೈದರವರೆಗೂ ಇಂಡಿಯಾದ ನಾನಾ ಭಾಗಗಳಿಗೆ ನಮ್ಮ ಕೋಲಾರ ಟೊಮೆಟೊ ಹೋಗುತ್ತೆ. ಜೊತೆಗೆ ಬಾಂಗ್ಲಾದ್ ಕೂಡ ಆಡ್ ಆಗತ್ತೆ. ಇದಕ್ಕೆ
ಮುಂದಿನ ತಿಂಗಳಲ್ಲಿ ಬೆಲೆ ಏನಾದರೂ ಏರಿಕೆ ಆಗೋ ಸಾಧ್ಯತೆ ಇದೆಯಾ ಅಣ್ಣ?
ನೂರಕ್ ನೂರ್ ಭಾಗ ಏರಿಕೆ ಆಗತ್ತೆ. ಯಾಕೆ ಕಾರಣ ಏನಪ್ಪಾ ಅಂದ್ರೆ ಟೊಮೆಟೊ ಸ್ವಲ್ಪ ಶಾರ್ಟೇಜ್ ಆಗಿರೋದೊಂದು, ಹೊರಗಡೆ ವಾಂಟೆಡ್ ಜಾಸ್ತಿ ಆಗತ್ತೆ, ಹಂಗಾಗಿ ಬೆಲೆ ಏರಿಕೆ ಆಗೋದ್ರಲ್ಲಿ ಏನ್ ಸಂಶಯ ಇಲ್ಲ.
ಈಗ ಟೊಮ್ಯಾಟೊ ತರುವಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಈಗ ಒಳ್ಳೆ ಸುಗ್ಗಿ ಕಾಲ ಇದು, ರೈತನು ಒಳ್ಳೆ ಕ್ವಾಲಿಟಿ ಟೊಮೆಟೊ ತಂದು ಒಳ್ಳೆ ಬೆಲೆ ಸಿಗ್ಲಿ, ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗ್ಲಿ ಅಂತಾನೆ ಹೇಳ್ಬೋದು.
ಕೊನೆಯದಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ?
ರೈತರಿಗೆ ಶುಭ ಆಗ್ಲಿ, ಒಳ್ಳೇದಾಗ್ಲಿ. ರೈತರು ಏನು ಆರ್ ತಿಂಗಳಿಂದ ನೆಲ ಕಚ್ಚಿದ್ದಾರೆ, ಮಾವು ಆಗ್ಬೋದು, ಟೊಮಾಟೊ ಆಗ್ಬೋದು, ತೀರಾ ನೆಲ ಕಚ್ಚಿ ತುಂಬಾ ನಷ್ಟದಲ್ಲಿದ್ದಾರೆ. ಭಗವಂತ ಅವ್ರನ್ನೆಲ್ಲ ಕಾಪಾಡ್ಲಿ, ಒಳ್ಳೆ ಬೆಲೆ ಕೊಟ್ಟು ರೈತನು ಏನ್ ಈ ಸಾಲ ಸೂಲಗಳು ಇರೋದನ್ನ ತೀರ್ಸ್ಕೊಂಡು ಮುಂದೆ ಬೆಳೆ ಇಳೋದಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ದು ಹಾರೈಸ್ತೀನಿ.